Hey guys, welcome back to my YouTube channel ಅಂತ ಹೇಳ್ತಾ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಫಸ್ಟ್ ಟೆಸ್ಟ್ನ 5 ಟೆಸ್ಟ್ಗಳ ಸರಣಿಯಲ್ಲಿ ಮೊದಲ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ನಿನ್ನೆ ಬ್ಯಾಟಿಂಗ್, ಔಟ್ಸ್ಟ್ಯಾಂಡಿಂಗ್ ಬ್ಯಾಟಿಂಗ್, ಅದು ಕೂಡ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಜೈಸ್ವಾಲ್ ಇಬ್ಬರ ಕಾಂಟ್ರಿಬ್ಯೂಷನ್ ಮೂಲಕ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ವಂಡರ್ಫುಲ್ ಬ್ಯಾಟಿಂಗಿಂದ ಕಾಂಟ್ರಿಬ್ಯೂಷನಿಂದ ಒಂಥರ 500 ರನ್ಗಿಂತ ಹೆಚ್ಚು 533 ರನ್ ಏನು ಟಾರ್ಗೆಟ್ ಕೊಡ್ತು ಆಸ್ಟ್ರೇಲಿಯಾಗೆ. ಅದೇ ರೀತಿ ಇವತ್ತೇ ಆಸ್ಟ್ರೇಲಿಯನ್ ಟೀಮ್ ಮೊದಲಿಗೆ ನಿನ್ನೆನೆ ಎಂಡ್ ಆಫ್ the ಡೇನೆ 4 wicket ಏನೋ 3 ವಿಕೆಟ್ ಏನೋ ಹೋಗಿತ್ತು, 17 ರನ್ಗೆ 12 ರನ್ಗೇನೋ. ಅದೇ ರೀತಿ ಇವತ್ತು ಡೇ 4ರಲ್ಲಿ ಯಾವ ರೀತಿ ಆಸ್ಟ್ರೇಲಿಯಾ ಅಜೀಬಾಗಿ ಬ್ಯಾಟಿಂಗ್ ಮಾಡ್ತು, ಗುಡ್ ಸ್ಟಾರ್ಟಿಂದ ಯಾವ ರೀತಿ ಅಜೀಬ್ ಆಯಿತು ಆಸ್ಟ್ರೇಲಿಯಾ, ಚೇಸಿಂಗಲ್ಲಿ ಯಾವ ಎಲ್ಲೆಲ್ಲಿ ಎಡವುತ್ತು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಅದೇ ರೀತಿಯಾಗಿ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ ಇಂಡಿಯನ್ ಟೀಮ್ನಲ್ಲಿ ಯಾವ ರೀತಿ ಔಟ್ಸ್ಟ್ಯಾಂಡಿಂಗ್ ಬೌಲಿಂಗ್ ನಮ್ಮ ಇಂಡಿಯನ್ ಟೀಮ್ ಮಾಡಿತ್ತು, ಅದೇ ರೀತಿಯಾಗಿ ಯಾವ ರೀತಿ ಔಟ್ಸ್ಟ್ಯಾಂಡಿಂಗ್ ಫೀಲ್ಡಿಂಗ್, ಅದೇ ರೀತಿಯಾಗಿ ಒಳ್ಳೆ ಎಲ್ಲ ಪಾರ್ಟ್ಗಳಲ್ಲೂ ಕೂಡ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಇನ್ಕ್ಲೂಡ್ ಆಗಿತ್ತು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಮೊದಲದಾಗಿ ಬಂದ್ಬಿಡೋಣ. ಮೊದಲೇದಾಗಿ ಇವತ್ತು ನಮ್ಮ ಇಂಡಿಯನ್ ಟೀಮ್ ಸ್ಟಾರ್ಟ್ ಮಾಡಿದ್ದೆ ಇವತ್ತು ಅವ್ರು ನನ್ನ ಪ್ರಕಾರ ಹೌದು ಸ್ಟೀವ್ ಸ್ಮಿತ್, ಅದೇ ರೀತಿಯಾಗಿ ಟ್ರಾವಿಸ್ ಹೆಡ್, ಹೌದು ಟ್ರಾವಿಸ್ ಹೆಡ್ ಅವರು ಬಂದಿದ್ದರು. ಇವರಿಬ್ಬರು ಮೇನ್ ಸ್ಟ್ಯಾಂಡ್ ಆಗಿ ಆಸ್ಟ್ರೇಲಿಯಾಗೆ ಬುನಾದಿ ಹಾಕೊಟ್ರು ಅಂತಲೇ ಹೇಳ್ಬೋದಾಗಿದೆ. 533 ರನ್ ಏನು ಕಮ್ಮಿ ಮಾತೇನಲ್ಲ. ಯಾಕಪ್ಪ ಅಂತ ಹೇಳಿದರೆ ಅಷ್ಟು ಹೈಯೆಸ್ಟ್ ಚೇಸ್ನ ಮಾಡಲಿಕ್ಕೆ ಆಗ ಟೆಸ್ಟ್ ಮಾತಲ್ಲಿ ಅಲ್ಲೊಂದು ಇಲ್ಲೊಂದು ಟೀಮ್ ಅಷ್ಟೇ ಮಾಡೋದಷ್ಟೇ ಬಿಟ್ಟರೆ, ಆದರೆ ಆಸ್ಟ್ರೇಲಿಯಾ ಅಂತ ಮೇನ್ ಟೀಮ್ ಆಗಿರೋದ್ರಿಂದ ನಂಬ್ಲಿಕ್ಕೆ ಬರಲ್ಲ. ಇವರಿಬ್ಬರು ಸ್ಟ್ಯಾಂಡ್ ಆಗಿದೆ, ಎಂತೆಂಥ ಮ್ಯಾಚ್ನ ತಂದಿದ್ದಾರೆ, ಅದಕ್ಕಾಗಿ ನಂಬ್ಲಿಕ್ಕೆ ಬರಲ್ಲ. ಆದರೂ ಕೂಡ ಇವರಿಬ್ಬರ ವಿಕೆಟ್ ನನ್ನ ಪ್ರಕಾರ ಟ್ರಾವಿಸ್ ಹೆಡ್ 89 ಅಂದರೆ 89 ರನ್ ಏನೋ ಹೊಡೆದಿದ್ರು. ಅದೇ ರೀತಿಯಾಗಿ ಸ್ಟೀವ್ ಸ್ಮಿತ್ ನನ್ನ ಪ್ರಕಾರ ಒಂದು 30+ ಏನೋ ರನ್ ಹೊಡ್ಕೊಂಡು ಆಟ ಆಡ್ತಿದ್ರು ಸ್ಟೀವ್ ಸ್ಮಿತ್, ಅದೇ ರೀತಿಯಾಗಿ ಟ್ರಾವಿಸ್ ಹೆಡ್ ಅವರು. ಇವರಿಬ್ಬರ ನಡುವೆ ಮೇನ್ ಪಾರ್ಟ್ನರ್ಶಿಪ್ ಆಗೋದು ಅಂತಲೇ ಹೇಳ್ಬೋದಾಗಿದೆ. ಅಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಆಗಿದೆ. ಇವರಿಬ್ಬರ ಮೇನ್ ಕಾಂಟ್ರಿಬ್ಯೂಷನಿಂದ ಆಸ್ಟ್ರೇಲಿಯಾ ಸ್ವಲ್ಪ ಅಂದರೆ ಸ್ಕೋರ್ನ ಹೈ ಮಾಡಲಿಕ್ಕಾಗುತ್ತು. ಅಲ್ಲಿ ಬ್ರೇಕ್ ಟು ತಂದು ಕೊಟ್ಟಂಥ ಮೊಹಮ್ಮದ್ ಸಿರಾಜ್, ಅದೇ ರೀತಿಯಾಗಿ ಜಸ್ಪ್ರೀತ್ ಬುಮ್ರಾ, ಇವರಿಬ್ಬರ ದಾಳಿಗಂತೂ ಆಸ್ಟ್ರೇಲಿಯಾ ಸ್ಟನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಗುಡ್ ಬೌಲಿಂಗ್ ಲೈನಪ್, ಮೊದಲಿಂದನೂ ಗುಡ್ ಬೌಲಿಂಗ್ ಲೈನಪ್ ಇರುವಂಥ ನಮ್ಮ ಇಂಡಿಯನ್ ಟೀಮ್ದು. ಅದರಲ್ಲೂ ಮೇನಾಗಿ ಬುಮ್ರಾ ಅವರು 3 ವಿಕೆಟ್, ಅದೇ ರೀತಿಯಾಗಿ ಸಿರಾಜ್ ಅವರು ಕೂಡ 3 ವಿಕೆಟ್ನ ತೆಗೆದಿದ್ರು. ಅದೇ ರೀತಿ ವಾಷಿಂಗ್ಟನ್ ಸುಂದರ್ ಸ್ಪಿನ್ನಿಂಗ್ ಟ್ರ್ಯಾಕ್ ಅಲ್ಲದೇ ಇದ್ದರೂ ಕೂಡ ವಾಷಿಂಗ್ಟನ್ ಸುಂದರ್ ಅವರು ಕೂಡ 2 ವಿಕೆಟ್ನ ತೆಗೆದಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ ಅವರು 1 ವಿಕೆಟ್, ಅದೇ ರೀತಿಯಾಗಿ ಹರ್ಷಿತ್ ರಾಣಾ ಅವರು 1 ವಿಕೆಟ್. ಎಲ್ಲರ ಅಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಔಟ್ಸ್ಟ್ಯಾಂಡಿಂಗ್, ಅದು ಕೂಡ ಇಂಡಿಯಾದಲ್ಲಾದರೂ ಕೂಡ ಆಸ್ಟ್ರೇಲಿಯಾದಲ್ಲಾದರೂ ಕೂಡ ಔಟ್ಸ್ಟ್ಯಾಂಡಿಂಗ್ ನಮ್ಮ ಇಂಡಿಯಾದ ಬೌಲಿಂಗ್ ಲೈನಪ್ ಅಂತಲೇ ಹೇಳ್ಬೋದಾಗಿದೆ. ಆದರೆ ಈ ಮ್ಯಾಚಲ್ಲಿ ಬಂದರೆ ಬ್ಯಾಟಿಂಗಲ್ಲೂ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ನಮ್ಮ ಇಂಡಿಯಾ ಬ್ಯಾಟರ್ಸ್ಗಳಿಂದ ಬಂದಿದೆ. ಹೋದ ಸರಣಿಯಲ್ಲಿ ಎಲ್ಲೆಲ್ಲಿ ತಪ್ಪಾಯಿತು ಅದೆಲ್ಲವನ್ನು ತಿದ್ದುಕೊಂಡು ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿಯಲ್ಲಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗಿಂದ ಯಾವ ರೀತಿ BGT ಅಂದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೊದಲ ಟೆಸ್ಟ್ನ ಯಾವ ರೀತಿ ವಿನ್ ಆಯಿತು, ಅದು ಕೂಡ ಪರ್ತಲ್ಲಿ ಮೇನಾಗಿ ಇದು ಸಿಕ್ಕಾಪಟ್ಟೆ ಅಂದರೆ ಔಟ್ಸ್ಟ್ಯಾಂಡಿಂಗ್. ಈ ರೀತಿ ಯಾರೇ ಆಸ್ಟ್ರೇಲಿಯಾದಲ್ಲಿ ಈ ರೀತಿ ಔಟ್ಸ್ಟ್ಯಾಂಡಿಂಗ್ ಸಿಕ್ಕಾಪಟ್ಟೆ ಬಿಗ್ ಮಾರ್ಜಿನ್ 295 ರನ್ಗಳ ಮಾರ್ಜಿನಿಂದ ಯಾವುದೇ ಟೀಮ್ ಕೂಡ ವಿನ್ ಆಗಲಿಲ್ಲ ಆಗಿತ್ತು ಇಷ್ಟು ವರ್ಷಗಳ ಕಾಲದಿಂದನೂ ಕೂಡ. ಇಂಡಿಯಾ ಇವಾಗಂತೂ ಆಸ್ಟ್ರೇಲಿಯಾನ ಡಾಮಿನೇಟ್ ವಿಕ್ಟ್ರಿನೇ ಮಾಡಿಬಿಡ್ತು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾದ ಪರವಾಗಿ ಪ್ಲೇಯರ್ ಆಫ್ the match ಆಗಿ ಬುಮ್ರಾ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಮೊದಲೇ ಇನ್ನಿಂಗ್ಸಲ್ಲೂ ಕೂಡ 5 ವಿಕೆಟ್ 5 ಬಾಲ್ನ ತೆಗೆದಿದ್ದು, ಈ ಇನ್ನಿಂಗ್ಸಲ್ಲೂ ಕೂಡ 3 ವಿಕೆಟ್, ಸತತ 8 ವಿಕೆಟ್ಗಳನ್ನು ಬುಮ್ರಾ ಅವರು ತೆಗೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಬ್ಯಾಟಿಂಗಿನ ಕಾಂಟ್ರಿಬ್ಯೂಷನ್ ಅಂತ ಬಂದರೆ ಜೈಸ್ವಾಲ್ ಅವರು 167 ರನ್ ಕಾಂಟ್ರಿಬ್ಯೂಷನ್. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರ not out 81th century, 81st century ಅಂತಲೇ ಹೇಳ್ಬೋದಾಗಿದೆ. ಅವರು ಕೂಡ ನನ್ನ ಪ್ರಕಾರ ಒಂದು 100 ರನ್ ಅದಾದಮೇಲೆ ನಮ್ಮ ಇಂಡಿಯನ್ ಟೀಮ್ ಡಿಕ್ಲೇರ್ ಕೊಟ್ಟು ಬಿಡ್ತು ಜಸ್ಪ್ರೀತ್ ಬುಮ್ರಾ ಅವರ ಸೆಂಚುರಿಗೆ ವೇಟ್ ಮಾಡ್ತಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಿತ್ತು. ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರ ಮೇನ್ ಕಾಂಟ್ರಿಬ್ಯೂಷನ್ ಬೌಲಿಂಗಲ್ಲೂ ಒಂದು ವಿಕೆಟ್, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ 2 ಇನ್ನಿಂಗ್ಸಲ್ಲೂ ಕೂಡ ಮೊದಲೇ ಇನ್ನಿಂಗ್ಸಲ್ಲೂ ಕೂಡ ಕಚ್ಕೊಂಡು ಅವರೊಬ್ಬರೇ ಆಟ ಆಡೋದು ಅಂತಲೇ ಹೇಳ್ಬೋದಾಗಿದೆ. ಬಾಟಮ್ ಆಫ್ the ಟೇಬಲಲ್ಲಿ ಬಂದ್ಕೊಂಡು ಅದು ಆಸ್ಟ್ರೇಲಿಯಾದಲ್ಲಿ ಆ ರೀತಿ ಪಿಚ್ಚಸ್ಗಳಲ್ಲಿ ಮೊದಲೇ ಇನ್ನಿಂಗ್ಸಲ್ಲಿ ಯಾವ ರೀತಿ ಬಿಹೇವ್ ಆಗ್ತಾ ಇತ್ತು, ಅದು ಫಾಸ್ಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಸಾಥಿರುವಂಥ ಪಿಚ್ಚಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಮೇನಾಗಿ ಕಾಂಟ್ರಿಬ್ಯೂಷನ್ನ ಕೊಟ್ಟರು ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಒಳ್ಳೊಳ್ಳೆ ಹ್ಯೂಜ್ ಸಿಕ್ಸಸ್ಗಳನ್ನು ಡೀಲಿಂಗ್ ಮಾಡ್ತಾಯಿದ್ರು ನಿತೀಶ್ ಕುಮಾರ್ ರೆಡ್ಡಿ ಅವರು. ನಿನ್ನೆ ಕೂಡ ಹೌದು, ಅದೇ ರೀತಿ T20ಲಿ ಯಾವ ರೀತಿ ಮೋಡೋನ್ ಇರುತ್ತೋ ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರ ಮೇನ್ ಬ್ಯಾಟಿಂಗ್ ಕಾಂಟ್ರಿಬ್ಯೂಷನ್, ಅದೇ ರೀತಿಯಾಗಿ ಜೈಸ್ವಾಲ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಇವರು 3 ಜನರ ಕಾಂಟ್ರಿಬ್ಯೂಷನ್ ನಮ್ಮ Indian team outstanding victory. Bowling ಡಿಪಾರ್ಟ್ಮೆಂಟಲ್ಲಿ ಅಂತ ಬಂದರೆ ಸಿರಾಜ್, ಅದೇ ರೀತಿಯಾಗಿ ಬೂಮ್ರಾ, ಎಲ್ಲ ಬೌಲರ್ಸ್ಗಳಿಂದ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಬಂದಿದೆ. ಅದೇ ರೀತಿಯಾಗಿ ಪರ್ತಲ್ಲಿ ಮೊದಲ ಜಯ ನಮ್ಮ BGT ಅಂದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಮೊದಲ ಜಯ ನಮ್ಮ ಇಂಡಿಯಾಗೆ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ನಮ್ಮ player of the match captain ಅಂತ ಜಸ್ಪ್ರೀತ್ ಬುಮ್ರಾ ಅವರು. ನೆಕ್ಸ್ಟ್ ಮ್ಯಾಚಲ್ಲಂತೂ ರೋಹಿತ್ ಶರ್ಮಾ ಅವರು ಕಮ್ಬ್ಯಾಕ್ ಮಾಡ್ತಾರೆ, ಕ್ಯಾಪ್ಟನ್ ಆಗಿ ಅವರೇ ಇರ್ತಾರೆ. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನಲ್ಲೆಲ್ಲ ಸಿಕ್ಕಾಪಟ್ಟೆ ಚೇಂಜಸ್ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಅದೇ ರೀತಿಯಾಗಿ ಔಟ್ಸ್ಟ್ಯಾಂಡಿಂಗ್ ಬೌಲಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗ್, ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಇಂಡಿಯಾದಂತೂ ಪೂವರ್ ಅಂದರೆ ಫುಲ್ ಅಂದರೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಅಂದರೆ ಎಲ್ಲ ಟೀಮ್ ಎಫರ್ಟಿಂದನೇ ನಮ್ಮ ಇಂಡಿಯನ್ ಟೀಮ್ ಈಸಿಯಾಗಿ BGTನ ಮೊದಲ ಮ್ಯಾಚ್ನ ವಿನ್ ಆಗಿದ್ದು ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಇದಿಷ್ಟು ಒಂದು ಅಂತ ಹೇಳಿದರೆ ಬೆಳಗ್ಗೆ ಒಂದು 7:50ರಿಂದ ಏನು ಸ್ಟಾರ್ಟ್ ಆಗಿರುವಂಥ ಮ್ಯಾಚು ನನ್ನ ಪ್ರಕಾರ ಇವಾಗ ಒಂದು ತಾಸಾಯ್ತು ಅಷ್ಟೇ ಬಂದಾಗಿ, ಅಂದರೆ 1-1:30ಗೆ ಆಲ್ಔಟ್ ಆಗಿದ್ರು ಅವರು. 295 ರನ್ನಿಂದ ನಮ್ಮ ಇಂಡಿಯನ್ ಟೀಮ್ ವಿನ್ ಆಯಿತು. ಔಟ್ಸ್ಟ್ಯಾಂಡಿಂಗ್ ವಿಕ್ಟ್ರಿ ನಮ್ಮ ಇಂಡಿಯನ್ ಟೀಮ್ಗೆ. ಅದೇ ರೀತಿಯಾಗಿ ಹೋದ ಮ್ಯಾಚನ್ನೆಲ್ಲ ಸೋತ್ಕೊಂಡು ಅದೆಲ್ಲ ಮರೆತು ಬ್ಯಾಟಿಂಗಲ್ಲಿ ಒಳ್ಳೆ ಪ್ರದರ್ಶನ ನಮ್ಮ ಇಂಡಿಯನ್ ಟೀಮಿನ ಬಂದಿದೆ ಅಂತ ಹೇಳ್ತಾ ಇದಿಷ್ಟು BGT ಅಂದರೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮೊದಲ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.